ಎಲ್ಲರಿಗೂ ನಮಸ್ಕಾರ. ನನಗೆ ಜಾಸ್ತಿ ಮಾತಾಡೋಕ್ಕೆ ಬರಲ್ಲ, ಬಟ್ ಶಾರ್ಟಾಗಿ ನಾನು ಇವರಿಗೆ ವಿಶ್ ಮಾಡ್ತೀನಿ. Hi-Fi Studios, all the best. ಚೆನ್ನಾಗಾಗಲಿ ನಿಮ್ಮ ಪ್ರೊಡಕ್ಷನ್ ಹೌಸು. ಆ್ಯಂಡ್ ಕನ್ನಡ ಶಾರದೆ ನಿಮ್ಮ ಮೇಲೆ ಒಳ್ಳೆ, ಅಂದರೆ ಕೃಪೆ ಇರಲಿ ಕನ್ನಡ ಶಾರದೆದು ಅಂತ ಕೇಳ್ಕೊಳ್ತೀನಿ. Thank you so much ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you Prasanna ಅವರೇ ಆ್ಯಂಡ್ ಸೂರ್ಯ ಅವರೇ. ನನಗೆ ಹೆಸರು ಗೊತ್ತಿಲ್ಲ, ಬಟ್ ಈ ತಂಡದ ಎಲ್ರಿಗೂ thanks ಹೇಳ್ತೀನಿ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಸರ್ ಹೆಸರು Satya sir, thank you sir, all the best, thank you.
ಮಾತಾಡೋದು. ಹೈಫೈ ಸ್ಟುಡಿಯೋಸ್ ಮತ್ತು ನನ್ನ ಸ್ನೇಹಿತರಾದಂಥ ಪ್ರಸನ್ನ ಅವರು ಮತ್ತು ಸತ್ಯ ಸರ್, ಸೂರ್ಯ ಸರ್ ಅವ್ರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. ಟೈಟ್ಲ್ ಹೇಳ್ಬೋದಾ? ಹೌದಾ, ಸರಿ. ಟೈಟ್ಲ್ ಅವ್ರು ಹೇಳಿದ್ಮೇಲೆ ಟೈಟ್ಲ್ ಈ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. ಒಂದು ಒಳ್ಳೆ ಕತೆ ಇಟ್ಕೊಂಡು ಮತ್ತು ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಇಂಡಸ್ಟ್ರಿಗೆ ಮೊದಲು ಮೊದಲು ಬರ್ತಿದ್ದಾರೆ. ಎಷ್ಟು ಪ್ರೋತ್ಸಾಹ ಮಾಡೋಕ್ಕಾಗುತ್ತೋ ಅಷ್ಟು ಪ್ರೋತ್ಸಾಹ ಮಾಡಿ. ಎಲ್ಲರೂ ದಯವಿಟ್ಟು ಸಿನಿಮಾ ನೋಡಿ. ಈ ಥರ ಫಂಕ್ಷನ್ ಹಾಲಲ್ಲಿ ಕೂತಿದ್ದೀರಾ, ಇದೇ ಥರ ಹೌಸ್ಫುಲ್ ಆಗಿ ಫಸ್ಟ್ ಶೋನಲ್ಲಿ ಎಲ್ಲರೂ ಇರಬೇಕು ಅಂತ ಇದೇ ಮಕ್ಕಳು ನೋಡೋಕ್ಕೆ ಆಸೆ ಪಡ್ತೀನಿ. ದಯವಿಟ್ಟು ಎಲ್ಲರೂ ಬನ್ನಿ, ಚಿತ್ರ ನೋಡಿ, ಒಳ್ಳೆಯದಾಗಲಿ.
ಮಾಧ್ಯಮ ಮಿತ್ರರೇ, ಆಡಿಯನ್ಸ್, ವೇದಿಕೆ ಮೇಲಿರುವಂತಹ ಎಲ್ರಿಗೂ ನನ್ನ ನಮಸ್ಕಾರಗಳು. ಈ ಸಿನಿಮಾ, ಯಾವುದೇ ಸಿನಿಮಾದಲ್ಲೂ ನಿರ್ದೇಶಕರು, ನಿರ್ಮಾಪಕರು ತುಂಬಾ ಇಂಟ್ರೆಸ್ಟ್ ತಗೊಂಡಾಗ ತುಂಬಾ ಒಂದು ಪ್ರಾಡಕ್ಟ್, ಒಳ್ಳೆ ಪ್ರಾಡಕ್ಟ್ ಹೊರಗಡೆ ಬರುತ್ತೆ. ಅದೇ ರೀತಿಯಾಗಿ ಇನ್ನು ನನಗೆ ಫಸ್ಟ್ ಕಾಲ್ ಬಂದಿದೆ ಈ ಸಿನಿಮಾದಲ್ಲಿ ಆಕ್ಟ್ ಮಾಡೋದಕ್ಕೆ ರಾಜಿ ಅವರಿಂದ. And the way she explain ಈ ಕ್ಯಾರೆಕ್ಟರ್ ಹೇಳಿದ್ದು ನನಗೆ ಬಹಳ ಇಂಟ್ರೆಸ್ಟ್, ತುಂಬಾನೇ ಒಂದು ಆಸಕ್ತಿ ಮೂಡಿ ಬಂತು ನನಗೆ. ಈ ಸಿನಿಮಾದಲ್ಲಿ ಮಾಡಿದ ಹಂತ ಹಂತವಾಗಿ ಹಂತ ಹಂತವಾಗಿ ಎಷ್ಟು ಸರ್ಪ್ರೈಸ್ಗಳಿತ್ತು ಅಂತ ಹೇಳಿದ್ರೆ, ಫಸ್ಟ್ ಟೈಮ್ ಸತ್ಯಾಜಿ, ಸೂರ್ಯಾಜಿ ಅವ್ರು ಮೀಟ್ ಮಾಡಿ ನನಗೆ ಟೀಸರ್ ತೋರಿಸಿದಾಗ ಅವ್ರಿಗೆ ಎರಡು ಮೂರು ಸಲ ಒತ್ತಿ ಒತ್ತಿ ಕೇಳಿದೆ ನಾನು, ಮೊದಲನೇ ಸಲ ಮಾಡ್ತಾ ಇದ್ದೀರಾ, ಮೊದಲನೇ ಸಲ ಮಾಡ್ತಾ ಇದ್ದೀರಾ ಅಂತ. ಯಾಕೆ ನಂಬಿಕೆ ಆಗ್ತಾ ಇಲ್ಲ ಅಂದ್ರು. ಇಲ್ಲ, ಈ ಟೀಸರ್ ನೋಡಿದ್ರೆ ಹಾಗೆ ಅನ್ನಿಸ್ತಾನೆ ಇಲ್ಲ, ಎಷ್ಟು ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ ಅಂತಂದ್ರೆ ಒಂದು ಸಿನಿಮಾ ಕೂಡ ಹಾಗೆ. ಅದೇ ರೀತಿ ಸ್ವಲ್ಪ ಸ್ವಲ್ಪ ಸಿಕ್ಕಿದಾಗ ಇನ್ನೂ ಬೇಕು ಅನ್ಸುತ್ತೆ. ನಾನು ಆಗೋಯ್ತಾ, ಎಷ್ಟು ಚೆನ್ನಾಗಿ, ಎಷ್ಟು ನನಗೆ ನಾನೇ ಹೊಗಳ್ಕೊತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ಇದು ಕ್ಯಾರೆಕ್ಟರ್, ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಈ ಕ್ಯಾರೆಕ್ಟರ್ನ, ಇನ್ನೂ ಚೆನ್ನಾಗಿರ್ಬೇಕಾಗಿತ್ತು ಅಂತ. Thank you so much ಸೂರ್ಯಾಜಿ, ತುಂಬಾ ಚೆನ್ನಾಗಿ ನಿರ್ದೇಶನ ಮಾಡಿದ್ದೀರಾ ನೀವು. ಅಂಡ್ ಸತ್ಯಾಜಿ ಅವ್ರ ಕಮಿಟ್ಮೆಂಟ್ ನೆಕ್ಸ್ಟ್ ಲೆವೆಲ್, ಅದು ಹೇಳಕ್ಕೆ ಸಾಧ್ಯ ಇಲ್ಲ. ಒಬ್ರು ನಿರ್ಮಾಪಕರು ಅಷ್ಟೊಂದು ಇಂಟ್ರೆಸ್ಟ್ ತಗೊಂಡಾಗ ನಿಜವಾಗ್ಲೂ ಅದು ಎಲ್ರಿಗೂ ಒಂದು ಕೆಲಸ ಮಾಡೋದಕ್ಕೆ ಉತ್ತೇಜನ ಬರುತ್ತೆ. ಅದನ್ನ ನಾನು ಈ ದಂಪತಿಗಳಲ್ಲಿ ನೋಡಿದೆ. ನನ್ನ ಕ್ಯಾರೆಕ್ಟರ್ ಕೂಡ ತುಂಬಾ ಸೊಗಸಾಗಿ ಮೂಡಿ ಬಂದಿದೆ ಚಲನಚಿತ್ರದಲ್ಲಿ. I wish you all the best. Thank you.